ನೋಡ್ರಿ, ಹೊಸ ಇಡ್ಲಿ ಕುಕ್ಕರ್ ತಂದೀವಿ. ಇದ್ರೊಳಗೆ ಏನೇನು ಅದಾವ ಅಂದ್ರೆ ಇಷ್ಟು ಐಟಮ್ಸ್ದು ಪ್ಲೇಟ್ ಕೊಟ್ಟಿರ್ತಾರ. ಒಂದು ನಾರ್ಮಲ್ ಇಡ್ಲಿ, ಆಮೇಲೆ ಒಂದು ಮೋಮೋಸ್ ಮಾಡಕ್ಕೆ ಸ್ಟೀಮಿಂದು, ಮತ್ತು ಇನ್ನೊಂದು ತಟ್ಟೆ ಇಡ್ಲಿ, ಎರಡು ಇಡ್ಲಿ ಪ್ಲೇಟ್ಸ್. ತೋರಿಸ್ಲಿ ನಿಮ್ಗೆ ಯಾವ್ಯಾವ ಅಂತೇಳಿ. ಮತ್ತು ಹಾಗೆ ಒಂದು ಕುಕ್ಕರ್ ಒಂದು ತೊಗೊಂಡೇನಿ ರೀ, ನಾನ್ ಸ್ಟಿಕ್ ಮಸ್ತ್ ಅದ. ಇವು ಎಲ್ಲ ಎಲ್ಲಿ ತಂದೀನಂದ್ರೆ ಬಿಜಾಪುರದಾಗ. ಬಿಜಾಪುರ್ನಾಗ ಒಂದು ಹೊಸ ಅಂಗಡಿ ಆಗೈತಿ, ಸಿದ್ದೇಶ್ವರ ಗುಡಿ ಬಾಜುನೇ ಐತಿ ನೋಡ್ರಿ. ಯಾರ ನೀವು ಹೋಗ್ತಿದ್ರಂದ್ರ ನಮ್ಗೆ ಮೆಸೇಜ್ ಮಾಡಿ ಕೇಳ್ರಿ. ಈಗ ಇದು ಮೋಮೋಸ್ ಮಾಡಾಕ್ರಿ, ಸ್ಟೀಮ್ ಮೋಮೋಸ್ ಅವ್ರ ಏನಾರ ಒಟ್ಟ ಸ್ಟೀಮಿಂದು. ಇದು ಏನದ ತಟ್ಟೆ ಇಡ್ಲಿ ಪ್ಲೇಟ್ಸ್. ಈಗ ಎರಡು ತಟ್ಟೆ ಇಡ್ಲಿ ಪ್ಲೇಟ್ಸ್ ಅದ. ಈಗ ಇದ್ರಾಗೂ ಹಾಕ್ತೀನಿ ರೀ, ಇಡ್ಲಿ ಹೆಂಗೆ ಹಾಕವ ಅಂತ ನೋಡೋನು. ಭಾಳ ರೀಸ್ನೇಬಲ್ ರೇ ರೇಟ್. ಏನು ಕಿಚನ್ ಐಟಮ್ಸ್ ಏನೇನು ಬೇಕಾಗ್ತಾವಲ್ಲ ಆ ಶಾಪ್ನಾಗ ಎಲ್ಲ ಸಿಗ್ತಾವ ನೋಡ್ರಿ, ಅಷ್ಟು ಚಂದ ಇರ್ತಾವ. ಇದೊಂದು ಕುಕ್ಕರ್, ಆ್ಯಕ್ಚುಲಿ ಕುಕ್ಕರ್ ಯೂಸ್ ಮಾಡೀನಿ. ಇದ್ರಾಗ ರೈಸ್ ಐತೆ ಆಲ್ರೆಡಿ, ಚಲೋ ಬರ್ತಾವ. ಕಂಪ್ನಿ ಬಂದು ಇದು ಕುಕ್ಕರ್ದು ಆರೆಂಜ್ ಅಂತೇಳಿ ಕಂಪ್ನಿ. ಇದು ಸ್ಟೇನ್ಲೆಸ್ ಸ್ಟೀಲ್ ಮಲ್ಟಿ ಕಡಾಯಿ ತ್ರೀ ಇನ್ ಒನ್. ಇದು ಪಿ ಆರ್ ಡಿ ಗೋಲ್ಡ್ ಅಂತ ಕಂಪ್ನಿ. ಇವತ್ತು ಇಡ್ಲಿ ಮಾಡಾತ್ತೀನಿ, ಬರೀ ಇಡ್ಲಿ ಹೆಂಗೆ ಹೆಂಗೆ ಆಗ ಅಂತ ತೋರಿಸ್ತೀನಿ. ಹ್ಞೂ
ಈಗ ಆಲ್ರೆಡಿ ಫಸ್ಟ್ ಒಂದು ಟ್ರಿಪ್ ಮಾಡಿದ್ದೆ, ಅದನ್ನ ಮಾ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಹಾಗಾಗಿ ಸೆಕೆಂಡ್ ಟೈಮ್ ಹಾಕಾತಿದ್ನಲ್ಲ, ಅದು ವೀಡಿಯೋ ಮಾಡತ್ತೀನಿ ನೋಡಿರಿ. ಫಸ್ಟಿಗೆ ಪ್ಲೇಟಿಗೆ ಎಣ್ಣೆ ಹಚ್ಚಬೇಕು. ಹಚ್ಚಾದ್ಮೇಲೆ ನಾವು ಅವು ಪ್ಲೇಟ್ಸಿಗೆ ಹಾಕಾತೀನಿ ನೋಡ್ರಿ. ಈಗ ಫುಲ್ ಹಾಕ್ತು ಪಾತ್ರೆನಾಗ ಒಂದು ಸ್ವಲ್ಪ ನೀರು ಕಾಯ್ಸಕ್ಕೆ ಇಟ್ಟಿರ್ತೀನಿ, because ಇದು ಸ್ಟೀಮಿಂದ ಕುದಿಬೇಕಲ್ರಿ. ದೋಸೆಕಿನ್ನ ಇಡ್ಲಿ ಮಕ್ಳಿಗೆ ಭಾಳ ಚಲೋ, ಇಡ್ಲಿನೇ ಕೊಡಬೇಕು. ಯಾಕಂದ್ರೆ ದೋಸೆ ಅಂದ್ರೆ ಅವ್ರಿಗೆ ತಿನ್ನೋಕ್ಕಾಗಲ್ಲಲ್ಲ. ಇಡ್ಲಿ ಫುಲ್ ಸಾಫ್ಟ್ ಇರ್ತೈತಿ, ಚಟ್ನಿ ಅದು ಹಚ್ಕೊಂಡು ತಿಂದ್ರೆ ಮಸ್ತ್ ಟೇಸ್ಟ್. ಅದ್ರಾಗ ನಾವು ಇದು ಆ್ಯಕ್ಚುಲಿ ರವೆ ಅಂಗಡ್ಯಾಗ ತಂದಿಲ್ಲ, ಅಕ್ಕಿ ಬೀಸ್ಕೊಂಡು ಬಂದಿದ್ದೀವಿ, ರವಾದಲ್ಲೇ ಮಾಡಿದ್ದು ನೋಡ್ರಿ. ಈಗ ರೆಡಿ ಆದ ನೋಡ್ರಿ, ಫುಲ್ ಪ್ಲೇಟ್ಸ್ನಾಗ ಇಟ್ಟೆ. ಈಗ ನೆಕ್ಸ್ಟ್ ಇಲ್ಲಿ ಈಗ ಅದೇ ಸ್ಟೀಮಿಗೆ ಇಡಾತೀನಿ.
ಫೈವ್ ಮಿನಿಟ್ಸ್ ಆಯ್ತು ನೋಡ್ರಿ, ಓಪನ್ ಮಾಡಿದೆ.
ವಾವ್, ಇಡ್ಲಿ ನೋಡ್ರಿ, ಮಸ್ತ್ ರೆಡಿ ಆಗ್ಯಾವ.
ಮಸ್ತ್ ಸಾಫ್ಟ್ ಇಡ್ಲಿ ಬಂದವ
ಫುಲ್ ಸ್ಪಾಂಜಿ ಸ್ಪಾಂಜಿ ನೋಡಿ.
ನೋಡ್ರಿ. ಸೊ ಇದ್ರೊಳಗೆ ಮತ್ತು ಇನ್ನೊಂದು ಪ್ಲೇಟ್ ಕೊಟ್ಟಿದ್ರಲ್ಲ, ಅದೊಂದು ಟ್ರೈ ಮಾಡತ್ತಿದ್ದೆ ತಟ್ಟೆ ಇಡ್ಲಿ. ಫುಲ್ ಎಲ್ಲ ಎಣ್ಣೆ ಹಚ್ಚುನ್ರಿ ಫಸ್ಟ್. ತಟ್ಟೆ ಇಡ್ಲಿ ಬೆಂಗಳೂರು ಸೈಡ್ ಅದೆಲ್ಲ ಭಾಳ ಫೇಮಸ್.
ಹಾಂ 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 ಕೊಡ್ತೀನಿ.
ಹಾಕಿಟ್ಟೇನು ನೋಡ್ರಿ. ಇದನ್ನು ಒಂದು ಫೈವ್ ಮಿನಿಟ್ಸ್ ಬಿಡೋನು, ಫುಲ್ ಸ್ಟೀಮ್ನಾಗೆಲ್ಲ ಇದಾಗುತ್ತೆ. ಎಷ್ಟು ಸಾಫ್ಟಾಗಿ ಬರ್ತಾ ನೋಡ್ರಿ. ಹಾಂ, ಈಗ ಓಪನ್ ಮಾಡಿರಿ, ಫೈವ್ ಮಿನಿಟ್ಸ್ ಆಯಿತು. ಹ್ಞೂ, ಮಸ್ತ್. ಆಮೇಲೆ ತೆಗೆದು ಹಿಂಗೆ ಕಟ್ ಮಾಡ್ಬೇಕು. ಫುಲ್ ಅದು ಅಷ್ಟೇ ಬರೋದಿಲ್ಲಲ್ರಿ, ಸೊ ಹಾಗಾಗಿ ಅದ್ರೊಳಗೆ ಫೋರ್ ಪೀಸಸ್ ಮಾಡ್ಬೇಕು.
ಬಂದ್.
ನೋಡ್ರಿ ಎಷ್ಟು ಸಾಫ್ಟಾಗಿ ಬಂದವ ಈಗ ತಟ್ಟೆ ಇಡ್ಲಿ. ಟೋಟಲಿ ಮಸ್ತ್ ಅದ ನೋಡ್ರಿ. ಫೈನಲಿ ರೆಡಿ ಆಯಿತು.